ಕರ್ತನಲ್ಲಿ ಪ್ರೀತಿಯುಳ್ಳ ಬಿಗ್ ಜೆ ವಾಹಿನಿಯ ಎಲ್ಲ ವೀಕ್ಷಕರೇ, ನಿಮ್ಮೆಲ್ಲರಿಗೆ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಹಾಗೂ ಈ ಧ್ಯಾನಕ್ಕೆ ನಿಮ್ಮನ್ನು ಸ್ವಾಗತಿಸ್ತೇನೆ. ಹಾಗೂ ಈ ಅವಕಾಶ ಕೊಟ್ಟಂಥ ತಂದೆಯಾದ ದೇವರಿಗೆ ನಾನು ವಂದನೆಗಳನ್ನು ತಿಳಿಸ್ತೇನೆ. ಬಿಗ್ ಜೆ ವಾಹಿನಿಯ ಮುಖ್ಯಸ್ಥರಿಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನನ್ನ ಉಪಕಾರಗಳನ್ನು ತಿಳಿಸುವನಾಗಿದ್ದೇನೆ. ಪ್ರಾರ್ಥನೆ ಮಾಡೋಣ. ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ನಮ್ಮೆಲ್ಲರಿಗೋಸ್ಕರ ಕಳಿಸಿಕೊಟ್ಟಂಥ ತಂದೆಯಾದ ದೇವರೇ, ನಿನ್ನ ಮಗನು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿನ್ನನ್ನು ವಂದಿಸ್ತೇವೆ. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಮೂಲಕ ನೀನು ತೋರಿದ ಪ್ರೀತಿ, ನೀನು ಮಾಡಿದ ಬಿಡುಗಡೆಯ ನಿಷ್ಕರ್ಷೆ ಎಲ್ಲ ಕಾರ್ಯಗಳಿಗಾಗಿ ನಿನ್ನನ್ನು ವಂದಿಸ್ತೇವೆ. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಮೂಲಕವಾಗಿ ರಕ್ಷಣೆ, ಬಿಡುಗಡೆ, ಪಾಪ ಪರಿಹಾರ, ಮಾನವ ಕುಲದ ದೊಡ್ಡ ಕಾರ್ಯದಲ್ಲಿ ನೀನು ನಿನ್ನ ಮಗನಾದ ಯೇಸು ಕ್ರಿಸ್ತನನ್ನು ಉಪಯೋಗಿಸಿಕೊಂಡಿದ್ದೆ, ಅದಕ್ಕಾಗಿ ವಂದಿಸ್ತೇವೆ. ಪ್ರಿಯ ದೇವರೇ, ಈ ಧ್ಯಾನದಲ್ಲಿ ನೀನು ನಮ್ಮೊಂದಿಗಿರು. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಶ್ರಮೆಯನ್ನು ನಾವು ಧ್ಯಾನಿಸುವಾಗ, ಆಲೋಚಿಸುವಾಗ ಅವುಗಳಲ್ಲಿನ ಮರ್ಮಗಳನ್ನು ನಾವು ತಿಳಿದುಕೊಳ್ಳಿಕ್ಕಾಗುವಂತೆ ನೀನು ಸಹಾಯ ಮಾಡು. ಆ ಮೂಲಕ ನಾವು ಇನ್ನೂ ಹೆಚ್ಚಾಗಿ ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವಂತೆ, ಆತನಿಗಾಗಿ ಜೀವಿಸುವಂತೆ, ಆತನಿಗಾಗಿ ಸಾಕ್ಷೀಕರಿಸುವಂತೆ ನಮ್ಮೆಲ್ಲರನ್ನೂ ಈ ಧ್ಯಾನದ ಮೂಲಕ ಬಲಪಡಿಸು ಎಂದು ನಿನ್ನಲ್ಲಿ ಪ್ರಾರ್ಥಿಸ್ತೇವೆ. ನಮ್ಮ ಪ್ರಾರ್ಥನೆಯನ್ನು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಮೂಲಕ ಪ್ರಾರ್ಥಿಸುತ್ತೇವೆ ನಮ್ಮ ಪರಮ ತಂದೆಯಾದ ದೇವರೇ, ಆಮೇನ್. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ದಿನದ ಧ್ಯಾನಕ್ಕಾಗಿ ಇರುವಂಥ ಮುಖ್ಯ ಪ್ರಸ್ತಾಪ ಯೇಸುವಿನ ಬಂಧನ, the arrest of Jesus. ಅದಕ್ಕೆ ನಮ್ಮ ಮುಂದಿರುವಂಥ ಪರಿಚ್ಛೇದದ ಭಾಗ ಮಾರ್ಕನ ಸುವಾರ್ತೆ 14ನೇ ಅಧ್ಯಾಯ 45ರಿಂದ 50 ವಚನಗಳು. ಮಾರ್ಕನು ಬರೆದ ಸುವಾರ್ತೆ 14ನೇ ಅಧ್ಯಾಯ 45ರಿಂದ 50 ವಚನಗಳು. ಅದರ ಮುಖ್ಯ ವಾಕ್ಯ 47, ವಚನ 47, ನಾನು ಅದನ್ನು ಓದ್ತೇನೆ. ಅವರು ಆತನ ಮೇಲೆ ಕೈ ಹಾಕಿ ಆತನನ್ನು ಹಿಡಿದರು. ಅವರು ಆತನ ಮೇಲೆ ಕೈ ಹಾಕಿ ಆತನನ್ನು ಹಿಡಿದರು. ಯೇಸುವನ್ನು ಹಿಡಿದರು ಅಥವಾ ಬಂಧಿಸಿದರು. ವಾಕ್ಯ ಪರಿಚ್ಛೇದದ ಭಾಗ ಅದರಲ್ಲಿ ಮುಖ್ಯವಾಗಿ 47ನೇ ವಚನ ಹೇಳುವಂಥದ್ದು, ಆತನ ಮೇಲೆ ಕೈ ಹಾಕಿ ಆತನನ್ನು ಹಿಡಿದರು ಅಥವಾ ಬಂಧಿಸಿದರು. ಸಾಮಾನ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಾದರೆ, ನನ್ನನ್ನು ಮುಟ್ಟು ನೋಡು, ಧೈರ್ಯ ಇದ್ದು ನನ್ನನ್ನು ಮುಟ್ಟು, ಹತ್ತಿರ ಬಾ ಅನ್ನುವಂಥ ಸಾಮಾನ್ಯ ಮಾತುಗಳು ಕೇಳ್ತೇವೆ. ಯೇಸುವಿನ ಮೇಲೆ ಕೈ ಹಾಕಿ ಹಿಡಿಯುವಂಥದ್ದು ಅಷ್ಟು ಸುಲಭವಲ್ಲ. ಅನೇಕ ಸಾರಿ ಹಿಡಿಯುವ ಪ್ರಯತ್ನ ಮಾಡಿದ್ದಾರೆ. ಜನರಿಗೆ ಭಯಪಟ್ಟು ಅಥವಾ ಬೇರೆ ಬೇರೆ ಕಾರಣಗಳಿಂದ ಭಯಪಟ್ಟು ಹಿಡಿಯುವ ಪ್ರಯತ್ನ ಕೈಬಿಟ್ಟಿದ್ದಾರೆ. ಆದರೆ ಈಗ ಕೈ ಹಾಕಿ ಆತನನ್ನು ಹಿಡಿದಿದ್ದಾರೆ. ಏನೋ ಒಂದು ಸಾಧಿಸಿದ ರೀತಿಯಲ್ಲಿ ಈ ವಾಕ್ಯವು ನಮಗೆ ಹೇಳ್ತಾ ಇದೆ. ಯೇಸುವಿನ ಮೇಲೆ ಕೈ ಹಾಕಿ ಹಿಡಿದಿದ್ದಾರೆ. ಯೇಸುವನ್ನು ಹಿಡಿಯುವಂಥದ್ದು, ಮುಟ್ಟುವಂಥದ್ದು ಅದು ಸಾಮಾನ್ಯದ ವಿಷಯವಲ್ಲ. ಯೇಸುವಿನ ಗೊಂಡೆಯನ್ನು ಮುಟ್ಟಿದ ತಕ್ಷಣವೇ ಸ್ವಸ್ಥತೆ ಆದಂಥ ಸ್ತ್ರೀ ಸಾಕ್ಷೀಕರಿಸ್ತಾಳೆ, ನನ್ನಿಂದ ಶಕ್ತಿ ಹೊರಡಿತು ಎಂಬುದಾಗಿ ಯೇಸು ಸ್ವಾಮಿ ಹೇಳುವುದನ್ನು ನಾವು ಕೇಳ್ತೇವೆ. ಆದರೆ ಇಲ್ಲಿ ಬಂಧಿಸಿದ್ದಾರೆ. ಯೇಸುವಿನ ಬಂಧನ ಅದು ಶ್ರಮೆಯ ಆರಂಭ. ಬಂಧನ ಅದು ಸ್ವತಂತ್ರದ ಹರಣ. ಬಂಧನ ಅದು ಒಂದು ಜೀವಿಯ ಮುಕ್ತವನ್ನು ಹರಣ ಮಾಡುವಂಥದ್ದು, ಮುಕ್ತತೆಯನ್ನು ಬಂಧಿಸುವಂಥದ್ದು. ಪ್ರತಿ ಜೀವಿ ಕೂಡ ಮುಕ್ತವಾಗಿ ಜೀವಿಸಲು ಇಷ್ಟಪಡ್ತದೆ, ಬಂಧನದಲ್ಲಿ ಜೀವಿಸಲಿಕ್ಕೆ ಇಷ್ಟ ಆಗೋದಿಲ್ಲ. ಬಂಧನ ಅದು ಅಪರಾಧಕ್ಕೆ ಪ್ರತಿಕ್ರಿಯೆಯಾಗಿ ಆಗ್ತದೆ. ಕೆಲವೊಮ್ಮೆ ನಿರಪರಾಧಕ್ಕೂ ಬಂಧನವಾಗ್ತದೆ. ಕೆಲವೊಂದು ಚಳುವಳಿಗಳಲ್ಲಿ, ಬಂದ್ ಸಂದರ್ಭಗಳಲ್ಲಿ, ಹೋರಾಟದ ಸಂದರ್ಭಗಳಲ್ಲಿ ಕೂಡ ಬಂಧನವಾಗ್ತದೆ, ಬಿಡುಗಡೆ ಕೂಡ ಆಗ್ತದೆ. ಯೇಸುವಿನ ಬಂಧನ ಅದು ಅನೇಕ ಆಯಾಮಗಳನ್ನು ಪಡೆದುಕೊಂಡಿದೆ. ಆತ್ಮಿಕವಾಗಿ, ಚಾರಿತ್ರಿಕವಾಗಿ, ರಾಜಕೀಯವಾಗಿ ಅನೇಕ ಹಿನ್ನೆಲೆಗಳನ್ನು ಅಥವಾ ಮಜಲುಗಳನ್ನು ಅದು ಪಡೆದುಕೊಂಡಿದೆ. ನಾನು ಆಗಲೇ ಹೇಳಿದಂತೆ ಯೇಸುವಿನ ಬಂಧನ ಆ ಶ್ರಮೆಯ ಆರಂಭ.
ಯೇಸುವಿನ ಬಂಧನ ಅಂದಿನ ನೈಜ ಚಿತ್ರಣವನ್ನು ಪ್ರತಿಪಾದಿಸುತ್ತದೆ. ಅಂದಿನ ವ್ಯವಸ್ಥೆ, ರಾಜಕೀಯ ಧಾರ್ಮಿಕ ವ್ಯವಸ್ಥೆಯ ನೈಜ ಚಿತ್ರಣವನ್ನು ಅದು ಪ್ರತಿಪಾದಿಸುತ್ತದೆ. ಯೇಸುವಿನ ಬಂಧನ ಇಂದು ನಮಗೆ ಅನೇಕ ಸವಾಲುಗಳನ್ನು ಅದು ಕೊಡುವಂಥದ್ದಾಗಿದೆ. ಅದನ್ನು ನಾವು ಮುಂದೆ ಧ್ಯಾನ ಮಾಡ್ತಾ ನಾವು ಹೋಗ್ತೇವೆ. ಯೇಸುವಿನ ಬಂಧನ ಅದು ಚಾರಿತ್ರಿಕವಾದ ಹಿನ್ನೆಲೆಯನ್ನು ಪಡೆದುಕೊಂಡಿದೆ. ಚಾರಿತ್ರಿಕವಾದ ಹಿನ್ನೆಲೆಯನ್ನು ಪಡೆದುಕೊಂಡಿದೆ. ಯಾವುದೋ ಒಂದು ರೀತಿಯಲ್ಲಿ ಆಗಿ ಹೋದಂಥದ್ದಲ್ಲ, ಚಾರಿತ್ರಿಕ ಘಟನೆ. ಯೇಸುವಿನ ಜನನ ಹೇಗೆ ಚಾರಿತ್ರಿಕ ಘಟನೆಯೋ ಹಾಗೆ ಯೇಸುವಿನ ಬಂಧನ ಕೂಡ ಚಾರಿತ್ರಿಕ ಘಟನೆಯನ್ನು ಹೊಂದಿದೆ. ಚಾರಿತ್ರಿಕ ಸಂಶೋಧಕನಾದಂಥ ಯಹೂದಿ ಇತಿಹಾಸಕಾರ ಜೋಸೆಫಸ್ ಆತನು ಯೇಸುವಿನ ಬಂಧನವನ್ನು, ಶ್ರಮೆಯನ್ನು, ಆತನ ಮರಣದಂಡನೆಯನ್ನು ಪ್ರತಿಪಾದಿಸ್ತಾನೆ, ಆತನು ಸಾಕ್ಷೀಕರಿಸ್ತಾನೆ. ಪಿಲಾತನ ಅಧೀನದಲ್ಲಿ ಯೇಸುವಿಗೆ ಶ್ರಮೆ, ನೋವು, ಹಿಂಸೆ ಮತ್ತು ಮರಣದಂಡನೆ ಆಗ್ತದೆ ಎಂಬುದಾಗಿ ಚಾರಿತ್ರಿಕವಾಗಿ ಆತನು ಬರೀತಾನೆ. ಇಲ್ಲಿ ಪಿಲಾತ ಕೂಡ ಚಾರಿತ್ರಿಕ ವ್ಯಕ್ತಿ, ರೋಮ್ ಸರ್ಕಾರದ ಅಧಿಕಾರಿ. ಕ್ರಿಸ್ತಪೂರ್ವ 27ರಿಂದ 33 ಆ ಹಂತದಲ್ಲಿ ಆತನು ಅಧಿಕಾರಿಯಾಗಿರ್ತಾನೆ. ಯೇಸುವು ಕೂಡ ಹಾಗೆ ಚಾರಿತ್ರಿಕವಾದಂಥ ವ್ಯಕ್ತಿ. ನಾವು ಅಪೋಸ್ತಲಿಕ ವಿಶ್ವಾಸ ಪ್ರಮಾಣದಲ್ಲಿ ಅದನ್ನು ನಾವು ಒತ್ತಿ ಹೇಳ್ತೇವೆ. ಪೊಂತಿ ಪಿಲಾತನ ಆಧಿಪತ್ಯದಲ್ಲಿ ಶ್ರಮೆ ಹೊಂದಿ ಶಿಲುಬೆಗೆ ಜಡಿಯಲ್ಪಟ್ಟು ಸತ್ತು ಹೂಣಲ್ಪಟ್ಟು ಪಾತಾಳಕ್ಕೆ ಇಳಿದು ಮೂರನೇ ದಿನದಲ್ಲಿ ಸತ್ತು ಸತ್ತವರೊಳಗಿಂದ ಎದ್ದು ಬಂದಿದ್ದಾನೆ ಎಂಬುದಾಗಿ ವಿಶ್ವಾಸ ಪ್ರಮಾಣದಲ್ಲಿ ಕೂಡ ಅದನ್ನು ನಾವು ಅರಿಕೆ ಮಾಡುವಂಥದ್ದನ್ನು ನಾವು ನೆನಪು ಮಾಡಿಕೊಳ್ಬೇಕು. ಅಂದರೆ ಇದು ಚಾರಿತ್ರಿಕವಾದ ಘಟನೆ. ಇಂದು ಅನೇಕರು ಈ ಚಾರಿತ್ರಿಕವಾದ ಘಟನೆಯನ್ನು ಅಲ್ಲಗೆಳೆಯೋ ಪ್ರಯತ್ನ ಮಾಡ್ತಾರೆ. ಯೇಸು ಹುಟ್ಟಲೇ ಇಲ್ಲ, ಅಥವಾ ಯೇಸು ಬೇರೆ ದೇಶದಲ್ಲಿ ಹುಟ್ಟಿದ್ದಾನೆ, ಅಥವಾ ಯೇಸುವಿಗೆ ಸಾವೇ ಆಗಲಿಲ್ಲ, ಮರಣವಾಗಲಿಲ್ಲ, ದೇವರು ಹಾಗೆ ಎತ್ತಿಕೊಂಡಿದ್ದಾರೆ. ಹೀಗೆ ಬೇರೆ ಬೇರೆ ರೀತಿಯ ಕಟ್ಟು ಕಥೆಗಳನ್ನು ಕಟ್ತಾರೆ. ಆದರೆ ಚರಿತ್ರೆ ಅದು ಸಾಕ್ಷೀಕರಿಸ್ತಾರೆ.
ಯೇಸುವಿಗೆ ಬಂಧನವಾಗಿದೆ. ಯೇಸುವನ್ನು ಬಂಧಿಸಿದ್ದಾರೆ, ಯೇಸುವಿಗೆ ಹಿಂಸೆ ಪಟ್ಟಿದ್ದಾರೆ, ಯೇಸುವನ್ನು ಮರಣದಂಡನೆಗೆ ಒಪ್ಪಿಸಿದ್ದಾರೆ. ಇದು ಚಾರಿತ್ರಿಕವಾದಂಥ ಘಟನೆ. ಇದೊಂದು ಕನಸಲ್ಲ, ಇದು ಮಾಯಾಗಿ ಹೋದಂಥದ್ದಲ್ಲ, ಅಥವಾ ಯಾರೋ ಊಹಿಸಿದ್ದಂಥದ್ದಲ್ಲ. ಬದಲಾಗಿ ಇದು ಚಾರಿತ್ರಿಕವಾಗಿ ನಡೆದ ಘಟನೆ. ಇದನ್ನು ಯಾರೂ ಅಲ್ಲಗೆಳಿಲಿಕ್ಕೆ ಸಾಧ್ಯವಿಲ್ಲ. 3-4 ಸುವಾರ್ತೆಗಳು ಕೂಡ ಕ್ರಮವಾಗಿ ವ್ಯಕ್ತಪಡಿಸುವಂಥ ಒಂದೇ ವಿಷಯ ಅಂತ ಹೇಳಿದರೆ ಕ್ರಿಸ್ತನ ಶ್ರಮೆ ಮತ್ತು ಮರಣದ ಸಂಗತಿಗಳನ್ನು, ಪುನರುತ್ಥಾನದ ಸಂಗತಿಗಳನ್ನು. ಹಾಗಾಗಿ 4 ಸುವಾರ್ತೆಗಳು ಕೂಡ ಈ ಚಾರಿತ್ರಿಕ ಘಟನೆಯನ್ನು ಸರಿಯಾಗಿ ಅವರು ಮಂಡಿಸುವ ಪ್ರಯತ್ನ ಮಾಡಿದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಚರಿತ್ರೆಯಲ್ಲಿ ಯೇಸುವಿಗಾದಂಥ ಬಂಧನ ಅದು ಇವತ್ತು ನಮಗೂ ಕೂಡ, ನಾವು ಚಾರಿತ್ರೆಯ ಒಂದು ಭಾಗ ಆಗಿದ್ದೇವೆ. ಹಾಗಾಗಿ ನಮಗೆ ಅದು ಸಾಕ್ಷೀಕರಿಸ್ತದೆ, ಯೇಸುವಿಗೆ ಬಂಧನವಾಗಿದೆ. ಬಿಡಿಸಲು ಬಂದಂಥ, ಬಿಡುಗಡೆಗೊಳಿಸಲು ಬಂದಂಥ ಯೇಸುವಿಗೆ ಬಂಧನವಾಗಿದೆ. ಅದಕ್ಕೆ ಅನೇಕ ಕಾರಣಗಳಿವೆ. ಹಾಗಾದರೆ ಇದು ಚಾರಿತ್ರಿಕವಾದ ಘಟನೆ, ಇದನ್ನು ಯಾರೂ ಅಲ್ಲಗೆಳಿಲಿಕ್ಕೆ ಸಾಧ್ಯವಿಲ್ಲ. ಎರಡನೇದು, ಯೇಸುವಿನ ಬಂಧನ ಅದು ರಾಜಕೀಯದ ಹುನ್ನಾರ ಹೊಂದಿದೆ. ಯೇಸುವಿನ ಬಂಧನ ಅದು ರಾಜಕೀಯದ ಹುನ್ನಾರ ಹೊಂದಿದೆ. 1988ರಲ್ಲಿ ಪ್ರಸಿದ್ಧ ದೈವಶಾಸ್ತ್ರಿ ಶೆಡ್ಮಾಯರ್ ಅನ್ನುವಂಥವರು Binding the Strong Man, a political reading of Mark's story of Jesus ಅನ್ನುವ ಒಂದು ಪ್ರಸಿದ್ಧವಾದ ಪುಸ್ತಕವನ್ನು ಅವರು ಬರೀತಾರೆ. ಅವರು ಈ ಪುಸ್ತಕವನ್ನು ಮಾರ್ಕನ ಸುವಾರ್ತೆಯ ಹಿನ್ನೆಲೆಯಲ್ಲಿ ರಾಜಕೀಯ ದೃಷ್ಟಿಕೋನದಲ್ಲಿ ನೋಡಬೇಕೆಂಬುದಾಗಿ ಅವರು ಪ್ರತಿಪಾದಿಸ್ತಾರೆ. ಮಾರ್ಕನ ಸುವಾರ್ತೆಯನ್ನು ರಾಜಕೀಯದ ದೃಷ್ಟಿಕೋನದಲ್ಲಿ ನೋಡಬೇಕೆಂಬುದಾಗಿ ಪ್ರತಿಪಾದಿಸ್ತಾರೆ. ಮಾರ್ಕನ ಸುವಾರ್ತೆ ಅದು ರಾಜಕೀಯ ದೃಷ್ಟಿಕೋನವನ್ನು ಹೊಂದಿದೆ. ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಚಳುವಳಿಗಾರ ಅಥವಾ ಒಬ್ಬ ದೈವಿಕ ಪುರುಷ ಒಂದು ವ್ಯವಸ್ಥೆಯ ವಿರುದ್ಧವಾಗಿ ಧ್ವನಿ ಎತ್ತಿ ಹೋರಾಟವನ್ನು ಮಾಡಿದರ ಪರಿಣಾಮ ತನ್ನ ಸ್ಥಾನಮಾನಗಳು ಹೋಗ್ತದೆ, ನಮ್ಮ ಅಧಿಕಾರ ಹೊರಟೋಗ್ತದೆ, ಜನರು ಆತನ ಕಡೆ ತಿರುಗಿಕೊಳ್ತಾರೆ ಅನ್ನುವಂಥ ಆಲೋಚನೆಯಲ್ಲಿ ಆ ವ್ಯಕ್ತಿಯನ್ನು, ಆ ಹಿನ್ನೆಲೆಯನ್ನು ಮುಗಿಸುವಂಥ ಪ್ರಯತ್ನ ರಾಜಕೀಯದ ಹುನ್ನಾರದಲ್ಲಿ ಇಲ್ಲಿ ಕಂಡು ಬರ್ತದೆ. ಯೇಸುವನ್ನು ನಾವು ರಾಜಕೀಯ ದೃಷ್ಟಿಕೋನದಲ್ಲಿ ನೋಡಬೇಕು.
ಮಾರ್ಕನ ಸುವಾರ್ತೆ ಆ ಹಿನ್ನೆಲೆಯಲ್ಲಿ ನೋಡಬೇಕೆಂಬುದಾಗಿ ಬೈಂಡಿಂಗ್ the ಸ್ಟ್ರಾಂಗ್ಮನ ಪುಸ್ತಕದಲ್ಲಿ ಒತ್ತಿ ಹೇಳಲಾಗಿದೆ. ರಾಜಕೀಯ ವ್ಯವಸ್ಥೆ ಅಂದು ಇಂದು ಹೇಗಿತ್ತೋ ಅದಕ್ಕಿಂತಲೂ ಹೆಚ್ಚಾದ ಹುನ್ನಾರ ಹೊಂದಿತ್ತು. ಒಬ್ಬ ವ್ಯಕ್ತಿಯನ್ನು ಮುಗಿಸಬೇಕಂದ್ರೆ ಹೇಗಾದರೂ ಮಾಡಿ ಮುಗಿಸಬೇಕು, ಅವನು ನಮಗೆ ಅಡ್ಡಿಯಾಗಿದ್ದಾನೆ ಅಂದರೆ ಅವನನ್ನು ಮುಗಿಸಿಬಿಡಬೇಕು ಅಥವಾ ಇಲ್ಲವಾಗಿಸಬೇಕು ಅನ್ನುವಂಥ ಪ್ರಯತ್ನ ಅಲ್ಲಿ ಕಂಡು ಬರ್ತದೆ. ಯೇಸುವಿನ ಬಂಧನದಲ್ಲಿ ರೋಮನ್ ಸಿಪಾಯಿಗಳು ಮತ್ತು ಓಲೆಕಾರರು ಇಬ್ಬರು ಒಟ್ಟು ಸೇರ್ತಾರೆ. ಬೈಬಲ್ನಲ್ಲಿ ಓಲೆಕಾರರಿಗೆ ಟೆಂಪಲ್ ಗಾರ್ಡ್ಸ್ ಅಂತ ಹೇಳ್ತದೆ. ಅವರು ದೇವಾಲಯದಲ್ಲಿ ಇರುವಂಥ ಯಹೂದಿ ಧಾರ್ಮಿಕ ಓಲೆಕಾರರು, ಅಂದರೆ ಟೆಂಪಲ್ ಗಾರ್ಡ್ಸ್, ಸಿಪಾಯಿಗಳು. ರೋಮನ್ ಅವರಿಗೆ ಸಿಪಾಯಿಗಳು ಅಂತ ಹೇಳ್ತಾರೆ, ಸೋಲ್ಜರ್ಸ್. ವಿಪರ್ಯಾಸ ಅಂದರೆ ಯೇಸುವಿನ ಬಂಧನವಾಗುವಾಗ ಓಲೆಕಾರರು ಇದ್ದಾರೆ, ಸಿಪಾಯಿಗಳು ಇದ್ದಾರೆ ಮತ್ತು ಧಾರ್ಮಿಕ ನಾಯಕರಿದ್ದಾರೆ. ಎಲ್ಲ ವ್ಯವಸ್ಥೆ ಒಂದಾಗಿ ಯೇಸುವನ್ನು ಹಿಡಿದಿದೆ. ಅಂದರೆ ಧರ್ಮ ಮತ್ತು ರಾಜಕೀಯ ಎರಡೂ ಬೆರೆತಿದೆ. ಧರ್ಮದಲ್ಲಿ ರಾಜಕೀಯ ಬೆರೆತರು, ರಾಜಕೀಯದಲ್ಲಿ ಧರ್ಮ ಬೆರೆತರು, ಅದು ಸಮಾಜಕ್ಕೆ ಅಪಾಯ. ಪ್ರಸ್ತುತ ಇಂದಿನ ದಿನಗಳಲ್ಲಿ ರಾಜಕೀಯದೊಂದಿಗೆ ಧರ್ಮ ಬೆರೆತಿದೆ, ಧರ್ಮದೊಂದಿಗೆ ರಾಜಕೀಯ ಬೆರೆತಿದೆ. ಸಣ್ಣ ಸಣ್ಣ ವಿಷಯಗಳಿಗೂ ರಾಜಕೀಯ ಪ್ರವೇಶ ಮಾಡ್ತದೆ, ಪ್ರತಿಭಟನೆಗಳಾಗ್ತದೆ, ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾರೆ. ತಮ್ಮ ರಾಜಕೀಯದ ಉಳಿವಿಗೋಸ್ಕರ ಧರ್ಮವನ್ನು ಎತ್ತಿ ಕಟ್ತಾರೆ. ಅನೇಕ ಜನರನ್ನು ಅಥವಾ ಅಧಿಕಾರ ಇಲ್ಲದ ವರ್ಗದವರನ್ನು, ಅಲ್ಪಸಂಖ್ಯಾತರನ್ನು ಅವರು ತುಳಿಯುವ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಆದಂಥದ್ದು ಇದೆ. ದೊಡ್ಡ ರಾಜಕೀಯ ಶಕ್ತಿ ಮತ್ತು ಧಾರ್ಮಿಕ ಶಕ್ತಿ ಒಂದಾಗಿ ಸಮಾಜವನ್ನು ಪರಿವರ್ತನೆ ಮಾಡಲು ಹೊರಟಂಥ ಒಂದು ಶಕ್ತಿಯನ್ನು ಅವರು ಇಲ್ಲದಾಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲದಾಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ನಾವು ಗಮನಿಸಬೇಕಾದಂಥ ವಿಷಯ ಏನಂದರೆ, ಯೇಸುವಿಗೆ ರಾಜಕೀಯ ಪ್ರಜ್ಞೆ ಇತ್ತು. ಯೇಸುವಿಗೆ ರಾಜಕೀಯ ಪ್ರಜ್ಞೆ ಇತ್ತು. ಲೂಕನ ಸುವಾರ್ತೆ 22ನೇ ಅಧ್ಯಾಯ 52ನೇ ವಚನದಲ್ಲಿ ಯೇಸು ರಾಜಕೀಯ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ತಾರೆ. ಲೂಕನ ಸುವಾರ್ತೆಯಲ್ಲಿ ಪ್ರಶ್ನೆ ಕೇಳಿದ್ದನ್ನು ನಾವು ಗಮನಿಸಬೇಕು. ಮಾರ್ಕನ ಸುವಾರ್ತೆಯಲ್ಲಿ ಶಾಸ್ತ್ರದ ಮಾತು ನೆರವೇರಲಿಕ್ಕೆ ಇದೆಲ್ಲ ಆಗಬೇಕು ಅಂತ ಹೇಳೋದಾದರೆ, ಲೂಕನ ಸುವಾರ್ತೆಯಲ್ಲಿ 52ನೇ ವಚನ, ಬಳಿಕ ಯೇಸು ತನ್ನನ್ನು ಹಿಡಿಯುವುದಕ್ಕೆ ಬಂದ ಮಹಾಯಾಜಕರಿಗೂ ದೇವಾಲಯದ ಕಾವಲಿನ ದಳವಾಯಿಗಳಿಗೂ ಸಭೆಯ ಹಿರಿಯರಿಗೂ ಕಳ್ಳನನ್ನು ಹಿಡಿಯುವುದಕ್ಕೆ ಬಂದಂತೆ ಕತ್ತಿಗಳನ್ನು ದೊಣ್ಣೆಗಳನ್ನು ತೆಗೆದುಕೊಂಡು ಬಂದಿರಾ? ನಾನು ದಿನಾಲೂ ದೇವಾಲಯದಲ್ಲಿ ನಿಮ್ಮ ಸಂಗಡ ಇದ್ದಾಗ ನೀವು ನನ್ನ ಮೇಲೆ ಕೈ ಹಾಕಲಿಲ್ಲ. ನೋಡಿ, ಅಲ್ಲಿ ಕೈ ಹಾಕಲಿಲ್ಲ. ಗೆತ್ಸೆಮನೆ ತೋಟದಲ್ಲಿ ರಾತ್ರಿಯಲ್ಲಿ ಬಂದು ಕೈ ಹಾಕಿದ್ದೀರಿ. ದೇವಾಲಯದಲ್ಲಿ ಯೆರೂಸಲೇಮಿನ ಬೀದಿಗಳಲ್ಲಿ ನಾನು ಓಡಾಡುವಾಗ ನೀವು ನನ್ನನ್ನು ಹಿಡಿಯಲಿಲ್ಲ. ಪ್ರಶ್ನೆ ಮಾಡ್ತಾರೆ. ಕೆಲವೊಮ್ಮೆ ನಾವು ಅನ್ಯಾಯದ ವ್ಯವಸ್ಥೆಯನ್ನು ದೇವರ ಚಿತ್ತ ಎಂಬುದಾಗಿ ಭಾವಿಸಿ ಮೌನವಾಗಿರ್ತೇವೆ. ಆದರೆ ದೇವರ ಮತ್ತು ಅಥವಾ ರಾಜಕೀಯ ವ್ಯವಸ್ಥೆಯನ್ನು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇಲ್ಲಿ ನಾವು ಪ್ರಶ್ನೆ ಹಾಕ್ಕೊಳ್ಬೇಕು, ಯೇಸುವಿನ ಬಂಧನಕ್ಕೆ ಏನು ಕಾರಣ? ಯೇಸುವಿನ ಬಂಧನಕ್ಕೆ ಕಾರಣ ಯೇಸು ದೇವಕುಮಾರನು ಎಂದು ಹೇಳಿಕೊಂಡದ್ದು. ದೇವಕುಮಾರನ ಕ್ಲೈಮ್ ಮಾಡ್ತಾರೆ, ನಾನು ದೇವಕುಮಾರನು. ಒಂದು ದೊಡ್ಡ ಶಿಷ್ಯರ ಬಳಗ ಇದೆ ಈಗ, ಮುಂದೆ ಅದು ದೊಡ್ಡ ಬಳಗವಾಗಿ ಮಾರ್ಪಡ್ತದೆ. ಅವರಿಗೆ ಭಯ ಆಗ್ತಾ ಇದೆ. ಯೆರೂಸಲೇಮಿನ ಪ್ರವೇಶ ಮತ್ತು ದೇವಾಲಯದ ಶುದ್ಧೀಕರಣ ಇವೆಲ್ಲವೂ ಕೂಡ ಅವರನ್ನು ಗೊಂದಲಕ್ಕೀಡು ಮಾಡ್ತದೆ, ಡಿಸ್ಟರ್ಬ್ ಮಾಡ್ತದೆ. ದಾವೀದನ ಕುಮಾರನ ಬಿರುದು, ದಾವೀದನ ಕುಮಾರನಿಗೆ ಜಯ, ಮೆಸ್ಸಿಯನು. ಇವರ ಪರಿಕಲ್ಪನೆ ಮೆಸ್ಸಿಯನು ಬರ್ತಾನೆ ನಿಜ, ಆದರೆ ಯೇಸು ಅಲ್ಲ. ಯಾಕೆಂದರೆ ಮೆಸ್ಸಿಯನು ದಾವೀದನ ವಂಶದಲ್ಲಿ ಬರಬೇಕು. ದಾವೀದನ ವಂಶ ಎಲ್ಲಿರೋದು? ಯಹೂದದಲ್ಲಿ. ಈತನು ಗಲ್ಲಾಯದವನು ಎನ್ನುವಂಥ ಆಲೋಚನೆ. ನೋಡಿ, ಅವರನ್ನು ಹಿಂಬಾಲಿಸುವಂಥ ದೊಡ್ಡ ಜನಸಂಖ್ಯೆ, ಇವೆಲ್ಲವನ್ನ ಗಮನಿಸಿ ಇನ್ನು ಮುಂದೆ ಇದು ದೊಡ್ಡ ಮಟ್ಟಕ್ಕೆ ಬೆಳೆದರೆ ನಮಗೆ ಅವಕಾಶವಿಲ್ಲ, ನಮ್ಮ ಸ್ಥಾನಗಳು ಹೊರಟೋಗ್ತದೆ, ಆತನನ್ನು ಎಲ್ಲರೂ ಹಿಂಬಾಲಿಸ್ತಾರೆ ಅನ್ನುವಂಥ ಕುಯುಕ್ತಿಯಿಂದ, ಹುನ್ನಾರದಿಂದ, ರಾಜಕೀಯ ಹುನ್ನಾರದಿಂದ ಯೇಸುವನ್ನು ಬಂಧಿಸುವ ಪ್ರಯತ್ನಕ್ಕೆ ಕೈ ಹಾಕ್ತಾರೆ. ಯೇಸುವಿನ ಬಂಧನಕ್ಕೆ ಪ್ರಯತ್ನ ಮಾಡ್ತಾರೆ. ಪೋಸ್ಟ್ ಮಾಡರ್ನ್ ಫಿಲಾಸಫರ್, ಫ್ರಾನ್ಸ್ ದೇಶದವರು ಮಿಶೆಲ್ ಪೋಕೋ ಎಂಬುವವರು 1977ರಲ್ಲಿ ಒಂದು ಪುಸ್ತಕವನ್ನು ಹೊರತರ್ತಾರೆ. ಅವರು Discipline and Punish, the Birth of the Prison ಅನ್ನುವಂಥ ಒಂದು ಪ್ರಸಿದ್ಧ ಪುಸ್ತಕವನ್ನು ಅವರು ಹೊರತರ್ತಾರೆ. ಇದರಲ್ಲಿ ಜೈಲು ವ್ಯವಸ್ಥೆಯನ್ನು ಖಂಡಿಸ್ತಾರೆ. ಒಬ್ಬ ವ್ಯಕ್ತಿಯನ್ನು ಶಿಸ್ತುಗೊಳಿಸಲು ಜೈಲಿಗೆ ಹಾಕುವಂಥದ್ದನ್ನು ಅವರು ಪ್ರಶ್ನಿಸ್ತಾರೆ. ಈ ವ್ಯವಸ್ಥೆ ಸರಿಯಿಲ್ಲ ಎಂಬುದಾಗಿ ಪ್ರತಿಪಾದಿಸ್ತಾರೆ. ಜೈಲುಗಳು ಸಮಾಜದ ಶಕ್ತಿಶಾಲಿ ವರ್ಗದ ಕೇಂದ್ರಗಳು. ಅವುಗಳನ್ನು ಬಲಹೀನರನ್ನು ಅಲ್ಲಿ ಹಾಕಿ ಶಿಕ್ಷಿಸುವ ವ್ಯವಸ್ಥೆ ಇದೆ, ಅದನ್ನು ಅದು ಹೋಗಲಾಡಿಸಬೇಕೆಂಬುದಾಗಿ ಅವರು ಆ ಪುಸ್ತಕದಲ್ಲಿ ಬರೆಯುವುದನ್ನು ನೋಡ್ತೇವೆ. ಜೈಲುಗಳು ಸರ್ಕಾರದ ಸಂಸ್ಥೆಗಳು, ಶಿಕ್ಷಿಸುವ ಕೇಂದ್ರಗಳು, ಸಮಾಜವನ್ನು ಶಿಕ್ಷಿಸಿ ಶಿಸ್ತುಬದ್ಧಗೊಳಿಸುವ ನೆಪದಲ್ಲಿ ಒಂದು ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ತನ್ನ ಹತೋಟಿಯಲ್ಲಿಟ್ಟುಕೊಂಡು ಭಯದಲ್ಲಿ ಜೀವಿಸುವಂತೆ ಮಾಡುವಂಥ ಕೇಂದ್ರಗಳು ಎಂಬುದಾಗಿ ಅವರು ಪ್ರತಿಪಾದಿಸ್ತಾರೆ. ಇವತ್ತಿಗೂ ಕೂಡ ಜೈಲುಗಳು ನಮ್ಮೆಲ್ಲರನ್ನು ಭಯಪಡಿಸ್ತದೆ, ಜೈಲಿನ ವ್ಯವಸ್ಥೆ. ಯಾಕೆಂದರೆ ಬಂಧನ.
ಜೈಲಿನ ವ್ಯವಸ್ಥೆ ಸ್ವತಂತ್ರ ಹರಣ, ನಾನಾಗಲೇ ಹೇಳಿದಂತೆ ಈ ಜೈಲಿನ ವ್ಯವಸ್ಥೆಯನ್ನು ಹೋಗಲಾಡಿಸಬೇಕು. ಇದು ಬೈಬಲ್ಗೆ ವಿರುದ್ಧ ಕೂಡ, ಇದು ಬೈಬಲ್ಗೆ ವಿರುದ್ಧ ಎಂಬ ಪ್ರತಿಪಾದನೆ ಅಲ್ಲಿ ಮಾಡ್ತಾರೆ. ಅಂದಿನ ರಾಜಕೀಯ ವ್ಯವಸ್ಥೆಯನ್ನು ಯೇಸು ಯಾವ ರೀತಿ ಹೋಲಿಸಿದ್ದಾರೆ? ಲೂಕನ ಸುವಾರ್ತೆ 22ನೇ ಅಧ್ಯಾಯ 53ನೇ ವಚನ ಅಲ್ಲಿ ಹೇಳ್ತಾರೆ, ಆದರೆ ಇದು ನಿಮ್ಮ ಕಾಲ, ಇದು ಅಂಧಕಾರದ ದೊರೆತನ. ಇದು ನಿಮ್ಮ ಕಾಲ, ಅಂಧಕಾರದ ದೊರೆತನ. ಕರ್ತನಲ್ಲಿ ಪ್ರಿಯರೇ, ಅಂಧಕಾರದ ದೊರೆತನ ರಾಜಕೀಯ ವ್ಯವಸ್ಥೆ ಇವತ್ತು ಕೂಡ ಇಂಥದ್ದೇ ವ್ಯವಸ್ಥೆಯಲ್ಲಿ ಮುಂದೆ ಹೋಗ್ತಾ ಇದೆ. ರಾಜಕೀಯ ವ್ಯವಸ್ಥೆ ಅಂಧಕಾರದ ದೊರೆತನವಾಗಿ ಮಾರ್ಪಟ್ಟಿದೆ. ಉಳ್ಳವರ, ಹಣವಂತರ ವ್ಯವಸ್ಥೆಯಾಗಿದೆ, ಕೇಂದ್ರಗಳಾಗಿದೆ. ಕೆಲವರಿಗೆ ಅವಕಾಶ ವಂಚಿತರು ಅಥವಾ ಧ್ವನಿ ಎತ್ತುವವರನ್ನು ಬೇರೆ ಬೇರೆ ಪಟ್ಟಗಳನ್ನು ಕಟ್ಟಿ ಅವರನ್ನು ಇಲ್ಲದಾಗಿಸುವಂಥ ಪ್ರಯತ್ನಗಳು ಇಲ್ಲಿ ನಡೀತದೆ. ಯಾವುದೇ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡುವ ಅವಕಾಶಗಳು ಸಂವಿಧಾನದಲ್ಲಿದ್ದರೂ ಕೂಡ ಪ್ರಶ್ನಿಸುವವರನ್ನು ಬಂಧಿಸುವಂಥ ವ್ಯವಸ್ಥೆ ಇಂದಿಗೂ ಇದೆ ಮತ್ತು ಜೈಲಿನಲ್ಲಿಡುವಂಥ ವ್ಯವಸ್ಥೆ ಇಂದಿಗೂ ಇದೆ. ಹಾಗಾದರೆ ಆ ವ್ಯವಸ್ಥೆ ಹೋಗಲಾಡಿಸುವ ಪ್ರಯತ್ನ ಯೇಸು ಮಾಡ್ತಾ ಇದ್ದಾರೆ. ಮೂರನೇದು, ಯೇಸುವಿನ ಬಂಧನ ಅದು ದೈವಿಕತೆಯನ್ನು ತೋರ್ಪಡಿಸ್ತದೆ. ಯೇಸುವಿನ ಬಂಧನ ದೈವಿಕತೆಯನ್ನು ತೋರ್ಪಡಿಸ್ತದೆ. ಯೋಹಾನನ ಸುವಾರ್ತೆಯಲ್ಲಿ 18ನೇ ಅಧ್ಯಾಯ 1ರಿಂದ 11 ವಚನಗಳಲ್ಲಿ ಅನೇಕ ವಿಚಾರಗಳು ಕಂಡುಬರ್ತದೆ. ಯೇಸುವನ್ನು ಹಿಡೀಲಿಕ್ಕೆ ಇಲ್ಲಿ ಮಹಾಯಾಜಕರು ಇದ್ದಾರೆ, ರೋಮನ್ ಸೈನಿಕರಿದ್ದಾರೆ, ಸಿಪಾಯಿಗಳು, ಓಲೆಕಾರರಿದ್ದಾರೆ. ಯೇಸುವನ್ನ ಹುಡುಕ್ತಾ ಇದ್ದಾರೆ. ಯೇಸು ಬಂದು ಅಲ್ಲಿ ಕೇಳ್ತಾ ಇದ್ದಾರೆ, ನೀವು ಯಾರನ್ನು ಹುಡುಕ್ತಾ ಇದ್ದೀರಿ? ಯೋಹಾನನ ಸುವಾರ್ತೆ ಮೊದಲನೇ ಭಾಗದಲ್ಲಿ ಅಧ್ಯಾಯದಲ್ಲಿ ಶಿಷ್ಯರನ್ನ ಕೇಳಿದ ಪ್ರಶ್ನೆ, ನಿಮಗೇನು ಬೇಕಾಗಿದೆ? ಇಲ್ಲಿ ಕೇಳುವಂಥದ್ದು, ನೀವು ಯಾರನ್ನು ಹುಡುಕ್ತಾ ಇದ್ದೀರಿ? ನಾವು ನಜರೇತಿನ ಯೇಸುವನ್ನು ಹುಡುಕ್ತಾ ಇದ್ದೇವೆ. ಹಾಗಾದರೆ 5ನೇ ವಚನದಲ್ಲಿ ನಾನೇ ಅವನು, ನಾನೇ ಅವನು, ಹಿಡೀರಿ. ಎಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದಾರೆ, ನಾನೇ ಅವನು. 6ನೇ ವಚನ ಹೇಳ್ತದೆ, ಆತನು ಅವರಿಗೆ ನಾನೇ ಅವನು ಎಂದು ಹೇಳಿದಾಗ ಅವರು ಹಿಂದಕ್ಕೆ ಸರಿದು ನೆಲದ ಮೇಲೆ ಬಿದ್ದರು. ಹಿಂದಕ್ಕೆ ಸರಿದು ನೆಲದ ಮೇಲೆ ಬಿದ್ದರು. ಯಾಕೆ ಬೀಳ್ತಾರೆ? ಹಿಂದಕ್ಕೆ ಸರಿದು ನೆಲದ ಮೇಲೆ ಯಾಕೆ ಬೀಳ್ತಾರೆ? ಯಾಕೆ ಅಂತ ಹೇಳಿದರೆ, ಅಲ್ಲಿ I am, ನಾನು ಅನ್ನುವಂಥದ್ದು ಯಾಹ್ವೆಯ ಪರಿಕಲ್ಪನೆ.
ಯಾಹ್ವೆಯ ಪರಿಕಲ್ಪನೆ. ಅಲ್ಲಿ ದೈವತ್ವದ ಪರಿಕಲ್ಪನೆ ಕಂಡು ಬರ್ತದೆ, ದೈವತ್ವದ ವಿಷಯ ಕಂಡು ಬರ್ತದೆ. ನಾನೇ ಅನ್ನುವಂಥದ್ದು ಯೋಹಾನನ ಇಡೀ ಸುವಾರ್ತೆಯಲ್ಲಿ ನಾನೇ ಸತ್ಯ, ನಾನೇ ಮಾರ್ಗ, ನಾನೇ ದ್ರಾಕ್ಷ ಬಳ್ಳಿ, ನಾನೇ ಜೀವಕರವಾದ ರೊಟ್ಟಿ, ನಾನೇ ಕುರುಬನು. ನೋಡಿ ಎಲ್ಲ ಪರಿಕಲ್ಪನೆಗಳು ಅಲ್ಲಿ ಯಾಹ್ವೆ ಸಂಬಂಧಿಸಿ ಬರೆಯುವಂಥದ್ದು. ಇಲ್ಲಿ ಗ್ರಂಥಕರ್ತನು 90ರಿಂದ 100 ಆ ಶತಮಾನದ ಅಂತರದಲ್ಲಿ ಆತನು ಬರೀತಾ ಇದ್ದಾನೆ. ಸಭೆಗೆ ಆಗುತ್ತಿರುವಂಥ ಹಿಂಸೆಗಳ ಸಂದರ್ಭದಲ್ಲಿ ಬರೀತಾ ಇದ್ದಾನೆ. ಡೆಮೇಷಿಯನ್ ಅನ್ನುವಂಥ ವ್ಯಕ್ತಿ, ಚಕ್ರವರ್ತಿ, ರೋಮಾಯರ ಚಕ್ರವರ್ತಿ ಸಭೆಗೆ ಹಿಂಸೆ ಮಾಡ್ತಾ ಇದ್ದಾನೆ. ಅಲ್ಲಿ ಪ್ರತಿಪಾದಿಸುವಂಥದ್ದೇನೆಂದರೆ, ನೀವು ಚಕ್ರವರ್ತಿಗೆ ನಮಸ್ಕಾರ ಮಾಡಬೇಡಿ, ಯಾಕೆಂದರೆ ಆ ಚಕ್ರವರ್ತಿಯ ಸೈನಿಕರೇ ಯೇಸುವಿಗೆ ಅಡ್ಡ ಬಿದ್ದು ನಮಸ್ಕರಿಸಿದ್ದಾರೆ. ನೀವು ಯೇಸುವನ್ನು ಆರಾಧಿಸಿ, ಹಿಂಸೆಯ ಸಂದರ್ಭದಲ್ಲೂ ಕೂಡ ನೀವು ಯೇಸುವನ್ನು ನಂಬಬೇಕು, ಆರಾಧಿಸಬೇಕು ಅನ್ನುವಂಥ ಪ್ರತಿಪಾದನೆಯಲ್ಲಿ ಕಂಡು ಬರ್ತದೆ. ಕರ್ತನಲ್ಲಿ ಪ್ರಿಯರೇ, ಯೇಸುವು ಆ ಬಂಧನದಲ್ಲೂ ಕೂಡ ದೈವಿಕತೆ ಕಂಡು ಬರೋದನ್ನು ನಾವು ಇಲ್ಲಿ ಕಾಣಬಹುದು. ಕರ್ತನಲ್ಲಿ ಪ್ರಿಯರೇ, ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಬಂಧನದ ಮೂಲಕ ನಾವು ಏನನ್ನು ಅರ್ಥ ಮಾಡಿಕೊಳ್ತೇವೆ? ಬಂಧನ ಶರೀರಕ್ಕೆ ಹೊರತು ಆತ್ಮಕ್ಕೆ ಅಲ್ಲ. ಯೇಸುವಿನ ಬಂಧನದ ಸಂದರ್ಭದಲ್ಲೂ ಕೂಡ ಶಿಷ್ಯರನ್ನು ಬಿಡುಗಡೆ ಮಾಡೋದನ್ನು ನಾವು ನೋಡ್ತೇವೆ. ನಾನೇ ಆಗಿದ್ರೆ 7ನೇ ವಚನದಲ್ಲಿ, ನನ್ನನ್ನೇ ನೀವು ಹಿಡ್ಕೊಳ್ಳೋದಾದ್ರೆ ಇವರನ್ನು ಹೋಗಗೊಡಿಸ್ರಿ, ಹೋಗ ಬಿಡ್ರಿ. ಯೇಸು ತನ್ನ ಬಂಧನದಲ್ಲೂ ಕೂಡ ತನ್ನವರನ್ನು ಬಿಡುಗಡೆಗೊಳಿಸುವ ಪ್ರಯತ್ನ ಅಥವಾ ಬಿಡುಗಡೆ ಕುರಿತು ಯೋಚಿಸ್ತಾನೆ. ಇವತ್ತು ನಾವು ಯಾವ ಬಂಧನದಲ್ಲಿದ್ದೇವೆ, ನಮ್ಮನ್ನು ಕೂಡ ಬಿಡುಗಡೆಗೊಳಿಸಲು ಯೇಸು ಪ್ರಯತ್ನ ಮಾಡ್ತಾನೆ ಅಥವಾ ಬಿಡಿಸ್ತಾನೆ. ನಾವು ಅದನ್ನು ವಿಶ್ವಾಸಿಸಬೇಕು. ಯೇಸುವಿನ ಬಂಧನ ಜೀವನದ ಕೊನೆಯ ಭಾಗವಲ್ಲ, ಅದು ಆರಂಭ. ಯಾಕೆಂದ್ರೆ ಯೇಸುವಿನ ಬಂಧನ ಶ್ರಮೆ ಆರಂಭವಾಯಿತು, ಶ್ರಮೆ ಮೂಲಕ ಬಿಡುಗಡೆ ಉಂಟಾಯಿತು. ಇಲ್ಲವಾಗಿಸಬೇಕು ಅನ್ನುವಂಥ ದೊಡ್ಡ ಆಲೋಚನೆ ಹುನ್ನಾರ ಬುಡಮೇಲಾಯಿತು. ಯಾಕೆಂದ್ರೆ ಯೇಸು ಮರಣದಿಂದ ಗೆದ್ದು ಬರ್ತಾರೆ, ಎಲ್ಲ ವ್ಯವಸ್ಥೆಯನ್ನು ಒಡೆದಾಕ್ತಾರೆ. ಅದು ಅಂತ್ಯವಲ್ಲ, ಅದು ಆರಂಭ. ನಾವು ಸಾಮಾಜಿಕ ಪರಿವರ್ತನೆಯ ಸಂದರ್ಭಗಳಲ್ಲಿ ನಮಗಾಗುವಂಥ ನೋವು, ಹಿಂಸೆ, ಅವಮಾನ, ಅದಕ್ಕೆ ಪ್ರತಿಯಾಗಿ ಬಂಧನವನ್ನು ಎದುರಿಸುವ ಸಂದರ್ಭಗಳಲ್ಲಿ ನಾವು ಯೇಸುವಿನಂತೆ ಧೈರ್ಯವಾಗಿ ಬಂಧನವನ್ನು ಎದುರಿಸಬೇಕು ಮತ್ತು ಹೋರಾಟ ಮಾಡಬೇಕು. ನಮ್ಮವರನ್ನು ಬಿಡುಗಡೆಗೊಳಿಸುವ ಪ್ರಯತ್ನ ನಾವು ಮಾಡಬೇಕು. ಬಂಧನಕ್ಕೆ ಸಿಲುಕಿದವರನ್ನು ಬಿಡುಗಡೆಗೊಳಿಸುವ ಪ್ರಯತ್ನ ನಾವು ಮಾಡಬೇಕು. ಯೇಸು ಓಲೆಕಾರನ ಕಿವಿ ಕತ್ತರಿಸಿದ ಓಲೆಕಾರನ ಕಿವಿಯನ್ನು ಗುಣಪಡಿಸುವ ಮೂಲಕ ಬಂಧನದ ಸಂದರ್ಭದಲ್ಲೂ ಪ್ರೀತಿ ಮತ್ತು ಕಾಳಜಿಯನ್ನು ತೋರಿಸ್ತಾ ಇದ್ದಾನೆ. ನಾವು ಎಂಥದೇ ಪರಿಸ್ಥಿತಿಯಲ್ಲಿರಲಿ, ನಾವು ನೋವಿನಲ್ಲಿರುವವರನ್ನು ನಾವು ಸ್ಪಂದಿಸುವ, ಪ್ರೀತಿಸುವ, ಕಾಳಜಿ ತೋರಿಸುವ ಪ್ರಯತ್ನ ನಮ್ಮದಾಗಬೇಕು. ಕರ್ತನಲ್ಲಿ ಪ್ರಿಯರೇ, ಬಂಧನದ ಮೂಲಕ ಮುಂದೆ ದೊಡ್ಡ ಜಯ ಅಡಗಿದೆ. ಈಗ ಬಂಧನವಾಗ್ತದೆ, ಮುಂದೆ ಯೇಸುವಿಗೆ ದೊಡ್ಡ ಜಯ ಅಡಗಿದೆ. ಇವತ್ತು ನಾವು ಬಂಧನದಲ್ಲಿರ್ಬೋದು, ಯೇಸುವಿನ ಮುಖಾಂತರ ನಾವು ದೊಡ್ಡ ಬಿಡುಗಡೆಯನ್ನು ನಾವು ಕಾಣ್ತೇವೆ. ಈಗ ಆಗುವಂತೆ ದೇವರು ನಮ್ಮನ್ನು ನಡೆಸಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ನಾವು ಅನೇಕ ಸಾರಿ ಬಂಧನದಲ್ಲಿ ಇರ್ತೇವೆ, ಬಂಧನಕ್ಕೊಳಗಾಗ್ತೇವೆ. ದೇವರೇ, ನಿನ್ನ ಬಂಧನದ ಮೂಲಕ ನಾವು ಅನೇಕ ವಿಚಾರಗಳನ್ನು ತಿಳಿದುಕೊಂಡಿದ್ದೇವೆ. ನೀನು ಬಂಧನದ ಸಂದರ್ಭದಲ್ಲೂ ಶಿಷ್ಯರನ್ನು ಬಿಡುಗಡೆಗೊಳಿಸಿದಿ, ನಮ್ಮನ್ನು ಕೂಡ ಬಿಡುಗಡೆಗೊಳಿಸುತ್ತಿ. ವ್ಯವಸ್ಥೆಯನ್ನು ಪ್ರಶ್ನೆ ಮಾಡಿದ್ದಿ, ಪ್ರೀತಿ ಮತ್ತು ಕಾಳಜಿಯನ್ನು ತೋರಿಸಿದ್ದಿ. ನಮಗೆ ಇದೆಲ್ಲವೂ ಮಾದರಿ ಸ್ವಾಮಿ. ನಮ್ಮ ಜೀವನದಲ್ಲಿ ಇವುಗಳನ್ನು ಅಳವಡಿಸಿಕೊಂಡು ಬಂಧನಕ್ಕೆ ಹೆದರದೆ ಬಿಡುಗಡೆಯ ನಾಯಕನಾದ ನಿನ್ನನ್ನು ಹಿಂಬಾಲಿಸಿಕೊಂಡು ನಾವು ನಿನ್ನ ನಿಯೋಗವನ್ನು ಹೊತ್ತುಕೊಂಡು ಹೋಗಲಿಕ್ಕೆ ಸಹಾಯ ಮಾಡು. ನಮ್ಮ ಪ್ರಾರ್ಥನೆಯನ್ನು ಕೇಳು ದೇವ್ರೆ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ಪರಮ ತಂದೆಯಾದ ದೇವ್ರೆ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.